ಸಕ್ಕರೆ ಕಾರ್ಖಾನೆ ಅಷ್ಟೊಂದು ಸುಲಭವಾಗಿ ನಡೆಸ್ತಾ ಇಲ್ಲ, ಲೋನ್ ತಗೊಂಡು ಸಕ್ಕರೆ ಕಾರ್ಖಾನೆ ನಡೆಸ್ತಾ ಇದ್ದಾರೆ. ನಾವು ಸಿಎಂಗೆ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟಿದ್ದೀವಿ. ಮೂರುವರೆ ಸಾವಿರ ರೂಪಾಯಿ ಕೊಡೋದು ಕಷ್ಟ ಆಗುತ್ತೆ, ಆದ್ರೆ ಕೂತ್ಕೊಂಡು ಮಾತಾಡಬೇಕು ಅಂತ ಕಾರ್ಖಾನೆಯ ಮಾಲೀಕ ಮತ್ತು M L C Channaraj Hattiholi statement ಕೊಟ್ಟಿರೋದು. ಲೋನ್ ತಗೊಂಡ್ ಮಾಡ್ತಾ ಇದೀವಿ ಅಂತ, ಅಂದ್ರೆ ನಷ್ಟದಲ್ಲಿದ್ದಾರಾ? ಕಾರ್ಖಾನೆಯಲ್ಲಿ ನಾಲ್ಕು ತಿಂಗಳಷ್ಟೇ ಕೆಲಸ ಇರುತ್ತೆ, ಉಳಿದ ಎಂಟು ತಿಂಗಳು ಸುಮ್ಮನೆ ಸಂಬಳ ಕೊಡಬೇಕು, ನಮ್ಮ ಸಮಸ್ಯೆ ಕೂಡ ಅರ್ಥ ಮಾಡ್ಕೊಳ್ಳಿ ಹಂಗಂತ ಗ್ಯಾರಂಟಿ ನ್ಯೂಸ್ಗೆ M L C Channaraj Hattiholi ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. Guarantee News ಜೊತೆಗೆ ಮಾತಾಡಿದ್ದಾರೆ. ಬರೀ ರೈತರದು ರೈತರದು ಅಂತ ಹೇಳ್ತಿರಲ್ಲ, ನಮ್ಮ ಸಮಸ್ಯೆ ಹೇಳ್ತೀವಿ ಕೇಳಿ. ವರ್ಷದಲ್ಲಿ ನಾಲ್ಕು ತಿಂಗಳು ಮಾತ್ರ ನಮಗೆ ಕೆಲಸ ಇರುತ್ತೆ, ಇನ್ ಎಂಟು ತಿಂಗಳು ಪುಕ್ಷಟೆ ಕೂರಿಸಿ ಫ್ಯಾಕ್ಟ್ರಿಯಲ್ಲಿ ಅವ್ರಿಗೆ ಸಂಬಳ ಕೊಡಬೇಕಾಗುತ್ತೆ. ನಾವು ಹೆಂಗ್ ಮೇಂಟೈನ್ ಮಾಡೋಣ? ಮೂರುವರೆ ಸಾವಿರ ನಮಗೆ ಹೆವಿ ಆಗುತ್ತೆ. ಆಮೇಲೆ ತೀರಾ ಲಾಭದಾಯಕವಾಗಿ ನಾವು ನಡೆಸ್ತಾ ಇಲ್ಲ, ಲಾಭದಲ್ಲೇ ಇಲ್ಲ, ಲೋನ್ ತಗೊಂಡು ನಡೆಸ್ತಾ ಇದ್ದೀವಿ ಅಂತ ನೀವೊಬ್ಬರೇ ಹೇಳ್ಬೇಕು ಸರ್. ಲೋನ್ ತಗೊಂಡು ನಡೆಸ್ತಾ ಇರ್ಬೋದು, ಲಾಭ ಇಲ್ಲ ಅನ್ನೋದು ನೀವೊಬ್ಬರೇ ಹೇಳ್ಬೇಕಷ್ಟೇ. ವಾಪಸ್ ಪ್ರಶ್ನೆ ಹಾಕ್ತಾರೆ ರೈತರು, ಉತ್ತರ ಏನ್ ಕೊಡ್ತೀರಿ? ಹಂಗಾದ್ರೆ ಟನ್ನಿಂದ ನಮಗೆ ನೀವು ಕೊಡ್ತಾ ಇರೋದೆಷ್ಟು, ನಿಮಗೆ ಬರ್ತಾ ಇರೋ ಲಾಭ ಎಷ್ಟು, ಸಬ್ ಪ್ರಾಡಕ್ಟ್ಗಳಿಂದ ನೀವು ಮಾಡ್ಕೊಳ್ತಾ ಇರೋ ಲಾಭ ಎಷ್ಟು, ನಮಗೆ ಸಿಗ್ತಾ ಇರೋದು ಎಷ್ಟು, ಇದನ್ನ ಕೇಳ್ತಾರೆ, ಉತ್ತರ ಕೊಡ್ತೀರಾ? ಹಂಗಾದ್ರೆ ಅವ್ರ ಕಬ್ಬೆ ಬೆಳಿಲಿಲ್ಲ, ಸಿಟ್ಟು ಮಾಡ್ಕೊಂಡು ಕೋಪ ಮಾಡ್ಕೊಂಡು ಒಗ್ಗಟ್ಟಾದ್ರು ಅನ್ಕೊಳ್ಳಿ, ಏನ್ ಮಾಡ್ತೀರಾ ಅವಾಗ?
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವತ್ತು ಕಾರ್ಖಾನೆ ಮಾಲೀಕರ ಜೊತೆ ಸುದೀರ್ಘವಾಗಿ ಸಭೆಯನ್ನು ಮಾಡಿದ್ದಾರೆ. ಈಗಷ್ಟೇ ನನ್ನ ಜೊತೆ ಆ, ಪ ವಿ- ವಿಧಾನ ಪರಿಷತ್ ಸದಸ್ಯರಾದಂತಹ ಹಟ್ಟಿಹೊಳಿ ಅವರಿದ್ದಾರೆ. ಸರ್, ಇವತ್ತಿನ ಸಭೆಯಲ್ಲಿ ಔಟ್ಕಮ್ ಏನು?
ನೋಡಿ ಸರ್, ಇವತ್ತಿನ ಸಭೆಯಲ್ಲಿ ಮುಖ್ಯಮಂತ್ರಿಗಳು ನಾವೆಲ್ಲ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರ ಜೊತೆ ರೈತರದ್ದೇನು ಬೇಡಿಕೆ ಇದೆ, ಅವರ ಬೇಡಿಕೆಗೆ ನೀವು ಯಾವ ರೀತಿ ಸ್ಪಂದನೆ ಮಾಡ್ತೀರಾ, ನಿಮ್ಮಿಂದ ಯಾವ ರೀತಿಯ ಬೆಲೆಯನ್ನು ಕೊಡಲಿಕ್ಕಾಗತ್ತೆ, ಸದ್ಯದ ಆರ್ಥಿಕ ಪರಿಸ್ಥಿತಿ ಏನಿದೆ, ಕಬ್ಬು ಬೆಳೆಗಾರರ ಬೇಡಿಕೆ ಏನಿದೆ, ಎಲ್ಲದರ ಬಗ್ಗೆ ಸುದೀರ್ಘವಾಗಿ ಸುಮಾರು ಮೂರು ಗಂಟೆ ಮೇಲೆ ಚರ್ಚೆ ಆಯಿತು. ಮುಖ್ಯಮಂತ್ರಿಗಳು ಪಾಲ್ಗೊಂಡಿದ್ದರು, ಅದೇ ರೀತಿ ಸಾಕಷ್ಟು ಜನ ಹಿರಿಯ ಸಚಿವರ ಹತ್ರ ಇಲ್ಲಿ ಪಾಲ್ಗೊಂಡಿದ್ದರು, ಸಕ್ಕರೆ ಸಚಿವರು ಪಾಲ್ಗೊಂಡಿದ್ದರು. ಸಾಕಷ್ಟು ಚರ್ಚೆಗಳಾಗಿದ್ದಾವೆ. ಬಿಜಾಪುರ, ಬಾಗಲಕೋಟು, ವಿಶೇಷವಾಗಿ ಬೆಳಗಾವಿ ಮತ್ತು ಎಲ್ಲ ರಾಜ್ಯದಿಂದ ಎಲ್ಲ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ಇರ್ಬೋದು ಮತ್ತು ಅಧಿಕಾರಿ ವರ್ಗದವರೆಲ್ಲ ಭಾಗವಹಿಸಿದ್ರು. ಸಾಕಷ್ಟು ಚರ್ಚೆಗಳಾಗಿದ್ದಾವೆ. ಈಗ ರೈತ ಮುಖಂಡರ ಜೊತೆ ಸಿ ಎಂ ಸಾಹೇಬರು ಚರ್ಚೆ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಇನ್ನೊಂದ್ಸರಿ ಇಲ್ಲಿ ಸೇರ್ತಾ ಇದ್ದೀವಿ. ಈಗ ಎಲ್ಲ ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರು ನಾವೆಲ್ಲ ಚರ್ಚೆ ಮಾಡಿಕೊಂಡು ನಮ್ಮ ಒಂದು ನಿಲುವನ್ನು ಇವಾಗ ಮುಖ್ಯಮಂತ್ರಿಗೆ ತಿಳಿಸ್ತೀವಿ. ಅದೇ ಸಮಯದಲ್ಲಿ ಅವರು ರೈತ ಮುಖಂಡರ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ. ಏನೋ ಒಂದು ಹೊಂದಾಣಿಕೆ ಮಾಡಿಕೊಂಡು ರೈತರ ಪಾಪ ಏನು ಬೇಡಿಕೆ ಇಟ್ಟಿದ್ದಾರೆ ಅದಕ್ಕೆ ತಪ್ಪಂತ ಹೇಳಲಿಕ್ಕಾಗಲ್ಲ. ಅವ್ರ ಬೇಡಿಕೆ ಇದೆ, ಯಾಕಂದರೆ ರೈತರು ಕಷ್ಟದಲ್ಲಿದ್ದಾರೆ, ರೈತರು ಸಂಕಷ್ಟದಲ್ಲಿದ್ದಾರೆ, ಅದಕ್ಕೆ ಅವರು ಬೇಡಿಕೆ ಇಟ್ಟಿದ್ದಾರೆ. ಬಟ್ ಸಂಕಷ್ಟದಲ್ಲಿ ಕಷ್ಟದಲ್ಲಿ ಇದ್ದಾರೆ ಅಂದ ತಕ್ಷಣ ಸಕ್ಕರೆ ಮಾ ಫ್ಯಾಕ್ಟ್ರಿ ಮಾಲೀಕರು ಆ ಬೇಡಿಕೆಗೆ ಆ ಬೆಲೆಯನ್ನು ಕೊಡಲಿಕ್ಕೆ ಇವರು ಆ ಸ್ಥಿತಿಗತಿ ಏನಿದೆ ಅಂತಲೂ ತಿಳ್ಕೊಳ್ಬೇಕಾಕತ್ತೆ. ರೈತರ ಬೇಡಿಕೆ ಬೇಡಿದ್ದು ತಪ್ಪಂತ ಹೇಳೋಕ್ಕಾಗಂಗಿಲ್ಲ, ಬಟ್ ಸಕ್ಕರೆ ಫ್ಯಾಕ್ಟ್ರಿ ಮಾಲಕರು ಆ ಸ್ಥಿತಿಗತಿಯಲ್ಲಿ ಇದಾರೋ ಇಲ್ಲೋ ಅಂತಲೂ ತಿಳ್ಕೊಳ್ಬೇಕಾಕತಿ. ಎರಡೂ ಹೊಂದಾಣಿಕೆ ಮಾಡ್ಕೊಂಡ ಒಂದು ಒಳ್ಳೆಯ ನಿರ್ಣಯನ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಮಾಡ್ತೀವಿ ಅಂತ ಹೇಳ್ತೀನಿ.
ಸರ್, ಮಹಾರಾಷ್ಟ್ರದಲ್ಲಿ ಕೊಡ್ತಿರೋದೇನು ಇಲ್ಲ ಕೊಡೋದಿಲ್ಲ ಅನ್ನುವಂಥ ಒಂದು ಪ್ರಶ್ನೆಗಳನ್ನು ರೈತರು ಕೇಳ್ತಾ ಇರುವಂಥದ್ದು. ಇವತ್ತು ಆ, ಬೆಳಗಾವಿಯಲ್ಲಿ ಇನ್ನೂ ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಹೆದ್ದಾರಿಯನ್ನೇ ಬಂದ್ ಮಾಡುವಂತಹ ಒಂದು ಕೆಲಸ ಆಗ್ತಾ ಇದೆ.
ನೋಡಿ, ರೈತ ಮುಖಂಡರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತೀನಿ, ಮಹಾರಾಷ್ಟ್ರ ಮತ್ತು ಕರ್ನಾಟಕವನ್ನು ನಾವು ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡ್ಬೇಕಾಕತ್ತೆ.
ಮಹಾರಾಷ್ಟ್ರದಲ್ಲಿ ವಿಶೇಷವಾಗಿ ಬೆಳಗಾವಿ ಜಿಲ್ಲೆಗೆ ಅಂಟಿಕೊಂಡಿದ್ದಂತಂದ್ರೆ ಕೊಲ್ಲಾಪುರ ಜಿಲ್ಲೆ, ಸೊಲ್ಲಾಪುರ. ಅವರು ಡೀಪ್ ಮಹಾರಾಷ್ಟ್ರದಾಗ ಹೋಗುದಿಲ್ಲ. ನಮಗೆ ಬೆಳಗಾವಿ ಜಿಲ್ಲೆ, ಬಿಜಾಪುರ, ಬಾಗಲಕೋಟೆಗೆ ಅಂಟ್ಕೊಂಡಿದ್ದಂದ್ರೆ ಸೊಲ್ಲಾಪುರ, ಕೊಲ್ಲಾಪುರ. ಏನಾಗುತ್ತೆ ಅಲ್ಲಿ ಕ್ಲೈಮ್ಯಾಟಿಕ್ ಕಂಡೀಷನ್ನು ಮತ್ತು ಅಲ್ಲಿ ಯಾವ ರೀತಿ ಅದು ಪ್ಲೇಸ್ಡ್ ಇದೆ, ಸರಾಸರಿಯಲ್ಲಿ ಹದಿಮೂರರಿಂದ ಹದಿನಾಲ್ಕು ಪರ್ಸೆಂಟ್ ರಿಕವರಿ ಕಬ್ಬಿಗೆ ಬರುತ್ತೆ. ಆ ಹದಿಮೂರು ಹದಿನಾಲ್ಕು ಪರ್ಸೆಂಟ್ ರಿಕವರಿ ಬಂದಾಗ ಕಬ್ಬು ಬೆಳೆಗಾರರಿಗೆ ಹೆಚ್ಚಿಗೆ ದರ ಕೊಡಬೇಕಾಕೈತಿ. ಫ್ಯಾಕ್ಟ್ರಿದವರು ಎಫ್ ಆರ್ ಪಿ ಪ್ರಕಾರ ಅವ್ರು ಎಫ್ ಆರ್ ಪಿ ಪ್ರಕಾರನ ಕೊಡಾಕತ್ತಾರೆ. ಎಲ್ಲ ಶುಗರ್ ಫ್ಯಾಕ್ಟ್ರಿಗಳು ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಐದುನೂರು, ಮೂರು ಸಾವಿರದ ನಾಲ್ಕುನೂರು, ಮೂರು ಸಾವಿರದ ಆರುನೂರು ಕೊಡಾಕತ್ತಿಲ್ಲ. ಕೆಲವೇ ಕೆಲವು ಈ ಹೈ ರಿಕವರಿ ಏರಿಯಾದಲ್ಲಿ ಇದ್ದಂಥವು ಕೊಡ್ತಾ ಇದ್ದಾವೆ. ಬೇರೆ ಎಲ್ಲ ಫ್ಯಾಕ್ಟ್ರಿಗಳು ಎಫ್ ಆರ್ ಪಿ ಪ್ರಕಾರ ಎರಡು ಸಾವಿರದ ಎಂಟುನೂರು ಕೊಟ್ಟಿದ್ದು ಉದಾಹರಣೆಗಳು ಅದಾವು. ಎರಡು ಸಾವಿರದ ಏಳ್ನೂರು ಕೊಟ್ಟಿದ್ದಾರೆ, ಎರಡು ಸಾವಿರದ ಒಂಬತ್ನೂರು ಕೊಟ್ಟಿದ್ದಾರೆ. ಕೆಲವೊಂದು ಫ್ಯಾಕ್ಟ್ರಿಗಳು ಎರಡು ಸಾವಿರದ ಐದುನೂರ ಐವತ್ತು ಕೊಟ್ಟಿದ್ದಾರೆ ಮಹಾರಾಷ್ಟ್ರದಾಗ. ಕಬ್ಬು ಬೆಳೆಗಾರರಿಗೆ ಮತ್ತು ರೈತ ಮುಖಂಡರಲ್ಲಿ ನಾನು ಇಷ್ಟೇ ಕೇಳ್ಕೊತೀನಿ, ಎರಡನ್ನೂ ತಾವು ಒಂದು ಒಳ್ಳೆ ರೀತಿಯಿಂದ ಅಳದು ತೂಗಿ ನೋಡಬೇಕು. ತಮ್ಮ ಬೇಡಿಕೆ ತಪ್ಪಿದೆ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಬೇಡಿಕೆ ತಪ್ಪಿಲ್ಲ, ತಮ್ಮ ಬೇಡಿಕೆ ಸರಿ ಇದೆ. ರೈತರು ಸಂಕಷ್ಟದಲ್ಲಿದ್ದಾರ, ರೈತರು ಕಬ್ಬು ಬೆಳೆಗಾರರು ಹೆಚ್ಚಿಗೆ ರೇಟ್ ಕೇಳಾಕತ್ತೀರಿ, ಕರೆಕ್ಟು. ಆದ್ರೆ ಅದನ್ನು ಕೊಡಲಿಕ್ಕೆ Karnataka ರಾಜ್ಯದಲ್ಲಿರುವಂಥ, ಅದು ವಿಶೇಷವಾಗಿ ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ, ಬಿಜಾಪುರ ಜಿಲ್ಲೆಯಲ್ಲಿರುವಂಥ ಸಕ್ಕರೆ ಫ್ಯಾಕ್ಟ್ರಿಗಳ ಆರ್ಥಿಕ ಪರಿಸ್ಥಿತಿಯನ್ನು ತಾವು ಅರ್ಥ ಮಾಡ್ಕೋಬೇಕು. ಆನ್ ಆ್ಯನ್ ಅವರೇಜ್ ಎಲ್ಲ ಸಕ್ಕರೆ ಫ್ಯಾಕ್ಟ್ರಿಗಳು ಮುನ್ನೂರಿಂದ ನಾಲ್ಕುನೂರು ಕೋಟಿ ರೂಪಾಯಿ ಲೋನ್ಯಾಗ ಅದಾವ. ನಾವು ಅದಕ್ಕೆ ಇಂಟ್ರೆಸ್ಟ್ ತುಂಬಾಕನೆ ನಮಗೆ ಮೂವತ್ತರಿಂದ ನಲ್ವತ್ತು ಕೋಟಿ ರೂಪಾಯಿ ಪ್ರತಿ ವರ್ಷ ಹೋಕ್ಕತ್ತೆ. ನಮ್ಮದು ಸ್ಯಾಲ್ರಿ ಹತ್ತರಿಂದ ಹನ್ನೆರಡು ಕೋಟಿ ರೂಪಾಯಿ ಹೋಕ್ಕತ್ತೆ. ಕೇವಲ ನಾಲ್ಕು ತಿಂದ ನಾವು ನಾಲ್ಕು ತಿಂಗಳು ನಾವು ಶುಗರ್ ಫ್ಯಾಕ್ಟ್ರಿ ನಡೆಸಿದ್ರು ಕೂಡ ಉಳಿದ ಎಂಟು ತಿಂಗಳ ನಮ್ಮ ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ದುಡಿಯುವಂಥ ರೈತನ ಮಕ್ಕಳವರು, ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಕಾರ್ಮಿಕರು ಕೂಡ ಅವ್ರೇನು ಹೊರಗಿನವರಲ್ಲ, ಅವರು ರೈತನ ಮಕ್ಕಳು, ಅಕ್ಕಪಕ್ಕದ ತಾಲೂಕಿನಿಂದ ಬಂದಂಥ ಕಾರ್ಮಿಕರು. ಅವ್ರಿಗೆ ಎಂಟು ತಿಂಗಳು ನಾವು ಕೆಲಸ ಇಲ್ಲ ಅಂತಂದ್ರೂ ಪಗಾರ ಕೊಡ್ತೇವೆ. ಎಥನಾಲು ಅದು ಇದು ಅಂತೆಲ್ಲ ಮಾತಾಡ್ತಾರೆ. ಇದಕ್ಕೆ ಸಾಕಷ್ಟು ತಿಳುವಳಿಕೆಯ ಕೊರತೆ ಇದೆ, ಸಾಕಷ್ಟು ತಿಳುವಳಿಕೆ ಕೊಡಬೇಕಾಕತಿ. ಯಾಕಪ್ಪ ಅಂತಂದ್ರೆ ಇವತ್ತಿನ ಸದ್ಯದ ಪರಿಸ್ಥಿತಿಯಲ್ಲಿ ದುರದೃಷ್ಟಕರ, ನಮಗೂ ಭಾಳ ಕೆಟ್ಟ ಅನಿಸ್ತೈತಿ. ಸಕ್ಕರೆ ಫ್ಯಾಕ್ಟ್ರಿ ಮಾಲೀಕರನ್ನ ಒಂದು ಅಪರಾಧಿ ಸ್ಥಾನದಲ್ಲಿ ನಿಂದಿರಿಸಿ ನೋಡುವ ನೋಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗೈತಿ. ಎಲ್ಲ ರೈತ ಮುಖಂಡರಲ್ಲಿ, ಎಲ್ಲ ನನ್ನ ರೈತಾಪಿ ವರ್ಗದವರಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ, ಏನೋ ಒಂದು ಹೊಂದಾಣಿಕೆ ಮಾಡ್ಬೇಕಾಕತಿ. ಮುಖ್ಯಮಂತ್ರಿಯವರು ಪ್ರಯತ್ನ ಮಾಡಾಕತ್ತಾರ. ನಾವು ಪ್ರಾಮಾಣಿಕವಾಗಿ ರೈತರಿಗೆ ಬೆಂಬಲ ಬೆಲೆಯನ್ನು ಕೊಡಬೇಕಂತ ಇದೀವಿ. ಅದು ಏನಾಗುತ್ತೆ ಎಲ್ಲರೂ ಹೊಂದಾಣಿಕೆ ಮಾಡಿ ಒಂದು ಒಳ್ಳೆ ರೀತಿಯಿಂದ ಮುಗಿಸ್ಕೊಳ್ಬೇಕಂತ ಮನವಿ ಮಾಡ್ತೇನೆ.
ಇದಿಷ್ಟು ವಿಧಾನ ಪರಿಷತ್ ಸದಸ್ಯರಾದಂತಹ ಚನ್ನರಾಜ ಹಟ್ಟಿಹೊಳಿ ಅವರ ಒಂದು ಮಾತು. ಕ್ಯಾಮರಾಮನ್ ವಿನಯ್ ಜೊತೆ ಮಾರುತಿ ಪಾವಗಡ, Guarantee News, ಬೆಂಗಳೂರು.